ಪೇಜರ್ಗಳು, ವಾಕಿ ಟಾಕಿಗಳು ಹೇಗೆ ಬ್ಲಾಸ್ಟ್ ಆಯಿತು, ಈ ಹೆಸ್ಬೊಲ್ಲಾ ಅವರು ಯಾಕೆ ಒನ್ ಜನರೇಷನ್ ಬ್ಯಾಕ್ ಹೋಗಿ ಪೇಜರ್ಸ್ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು? ಇದೊಂದು ಸಿಂಪಲ್ ಓವರ್ ಹೀಟ್ ಮಾಡಿ ಬ್ಯಾಟ್ರಿ ಬ್ಲಾಸ್ಟ್ ಮಾಡಿರೋದಲ್ಲ, ಇದರಲ್ಲಿ ಒಂದು ಎಕ್ಸ್ಪ್ಲೋಸಿವ್ ಇರಬೇಕು ಅಂತ. Because blasted. Lebanon ದೇಶದ ರಾಜಧಾನಿ ಬೀರಟ್ ಅಲ್ಲಿ ಹೆಜ್ಬೊಲ್ಲಾ ಅವರು ಯೂಸ್ ಮಾಡ್ತಿರುವ ಪೇಜರ್ಸ್ಗಳು, ಅಪ್ರಾಕ್ಸಿಮೇಟ್ಲಿ 3000 ಪೇಜರ್ಸ್ಗಳು ಮಧ್ಯಾಹ್ನ 3:30 ಗಂಟೆಗೆ ಸಡನ್ ಆಗಿ ಬ್ಲಾಸ್ಟ್ ಆಗ್ಲಿಕ್ಕೆ ಶುರು ಆಯಿತು. The very next day ಅವ್ರು ಯೂಸ್ ಮಾಡ್ತಾ ಇರುವ ವಾಕಿ ಟಾಕೀಸ್ಗಳು ಕೂಡ ಬ್ಲಾಸ್ಟ್ ಆಗುತ್ತೆ. ಅದರ ಜೊತೆಯಲ್ಲಿ ಮನೆಯಲ್ಲಿ ಇನ್ಸ್ಟಾಲ್ ಮಾಡಿರುವ ಈ ಸೋಲಾರ್ ಪ್ಯಾನಲ್ಸ್ಗಳು ಕೂಡ ಬ್ಲಾಸ್ಟ್ ಆಗ್ಲಿಕ್ಕೆ ಶುರುವಾಯಿತು. ಸೊ ಫಸ್ಟ್ ಡೇ ಪೇಜರ್ಸ್ಗಳು ಬ್ಲಾಸ್ಟ್ ಆಗ್ತಾ ಇರುವಾಗ ಅಪ್ರಾಕ್ಸಿಮೇಟ್ಲಿ 12 ಜನರು ತೀರ್ಕೊಂಡ್ರು, 3000 ಪೀಪಲ್ ಗಾಯಗೊಂಡ್ರು. ಮತ್ತೆ the next day 20 ಜನರು ತೀರ್ಕೊಂಡ್ರು, ಅರೌಂಡ್ 500 ಜನರಿಗೆ ಗಾಯ ಆಗಿದೆ. ಸೊ ನಾವೊಂದು ಅಬ್ಸರ್ವ್ ಮಾಡ್ಬೇಕಿಲ್ಲಿ ಏನಂದ್ರೆ, ಈ ಹೆಸ್ಬೊಲ್ಲಾ ಅವರು ಯಾಕೆ ಒನ್ ಜನರೇಷನ್ ಬ್ಯಾಕ್ ಹೋಗಿ ಪೇಜರ್ಸ್ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು? ಈ ರೆಸಲ್ಯೂಷನ್ ಅವರು ಪಾಸ್ ಮಾಡಿದ್ದು ಫೆಬ್ರವರಿ 2024 ಅಲ್ಲಿ. ಸೊ ಯಾಕಂದ್ರೆ ಇಸ್ರೇಲ್ ದೇಶ ಜಗತ್ತಲ್ಲಿ ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ನಂಬರ್ 1 ದೇಶ ಯಾವ್ದಂತ ಕೇಳಿದ್ರೆ ಇಸ್ರೇಲ್ ಅಂತ ಹೇಳಲಿಕ್ಕೆ ಏನು ತಪ್ಪಾಗಲ್ಲ. Because ಈ ಇಸ್ರೇಲ್ ದೇಶ ಅವರ ಹತ್ರ ಇರುವ ಟೂಲ್ಸ್ಗಳು, ಫಾರ್ ಎಕ್ಸಾಂಪಲ್ ಪೆಗಸಸ್ ಇರ್ಬೋದು. ಈ ಪೆಗಸಸ್ ಅಲ್ಲಿ ಅವ್ರು ಹೇಗೆ ಅಟ್ಯಾಕ್ ಮಾಡ್ತಾ ಇದ್ದ ಅಂದ್ರೆ, ಯಾರೆಲ್ಲ ವಾಟ್ಸ್ಆಪ್ ಯೂಸ್ ಮಾಡ್ತಾ ಇದ್ರು ಆ ವಾಟ್ಸ್ಆಪ್ಗೆ ಒಂದು ಮಿಸ್ಡ್ ಕಾಲ್ ಕೊಡ್ತಾ ಇದ್ರು ಅವರು. ನೀವು ಆ ಕಾಲ್ ರಿಸೀವ್ ಮಾಡ್ಬೇಕಂತಿಲ್ಲ, ನೀವು ಆ ಕಾಲ್ ಕಟ್ ಮಾಡ್ಬೇಕಂತಿಲ್ಲ, ನೀವು ಸುಮ್ಮನೆ ಹಾಗೆ ಬಿಟ್ಬಿಟ್ರೆ ಆ ಕಾಲನ್ನು ನಿಮ್ಮ ಫೋನ್ ಅಲ್ಲಿ ಬ್ಯಾಕ್ ಡೋರ್ ಮೂಲಕ ಒಂದು ಮಾಲ್ವೇರ್ ಇನ್ಸ್ಟಾಲ್ ಆಗ್ತಿತ್ತು. ಈ ಸ್ಪೈವೇರ್, ಈ ಮಾಲ್ವೇರ್ ಏನಿದೆ, ನಿಮ್ ಫೋನ್ ಅಲ್ಲಿರುವ ಎಲ್ಲ ಡೇಟಾ ರಿಮೋಟ್ಲಿ ಕೂತ್ಕೊಂಡು ಅವರಿಗೆ ಆಕ್ಸೆಸ್ ಮಾಡ್ಲಿಕ್ಕೆ ಆಗ್ತಾ ಇತ್ತು. ಸೊ ಇದು ಆಂಡ್ರಾಯ್ಡ್ ಫೋನ್ಸ್ ಗಳಿಗೆ ಮಾತ್ರ ಸೀಮಿತವಾಗಿತ್ತಲ್ಲ, ಇದು it was also for the iPhones. So Pegasus ಮೂಲಕ ನಿಮ್ಮ ಲೊಕೇಶನ್, ನಿಮ್ಮ ಫೋನ್ ನಲ್ಲಿರುವ ಡೇಟಾ, ನೀವು ಯಾರ ಹತ್ರ ಮಾತಾಡ್ತೀರಿ, ಏನೆಲ್ಲ ಬ್ರೌಸ್ ಮಾಡ್ತೀರಿ, ಏನ್ ಸ್ಟೋರ್ ಮಾಡಿದಿರಿ, ಇದೆಲ್ಲ ಡೇಟಾ ಸಿಗ್ತಾ ಇತ್ತು. ಅದಕ್ಕೋಸ್ಕರ ಅವರ ಸೆಕ್ಯೂರಿಟಿಗೋಸ್ಕರ, ಪ್ರಿವಸಿಗೋಸ್ಕರ ಅವರೊಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ರು. ಏನಂದ್ರೆ, we will be using only pagers one generation back. ಈ ಪೇಜರ್ ಡಿವೈಸ್ 1990s ಅಲ್ಲಿ ಜನರು ಯೂಸ್ ಮಾಡ್ತಾ ಇದ್ರು. ಇದರಲ್ಲಿ ಒಂದು CAP ಅಂತ ಒಂದು ಪ್ರೋಟೋಕಾಲ್ ಯೂಸ್ ಮಾಡ್ತೇವೆ, ಚಾನಲ್ ಆಕ್ಸೆಸ್ ಪ್ರೋಟೋಕಾಲ್ ಅಂತ. ಸೊ ಇದರಲ್ಲಿ ಏನಾಗುತ್ತೆ, ಸೊ ರಿಸೀವ್ ಮಾತ್ರ ಮಾಡ್ಲಿಕ್ಕೆ ಆಗ್ತಾ ಇರೋದು messages. Of course two way ಪೇಜರ್ಸ್ಗಳು ಇವೆ, ಬಟ್ ಅವ್ರು ಯೂಸ್ ಮಾಡ್ತಾ ಇದ್ದದ್ದು only pagers that could receive the message. So ಏನೆಲ್ಲ ಇಂಪಾರ್ಟೆಂಟ್ ಮೆಸೇಜಸ್ ಅವರಿಗೆ ಕಳಿಸ್ಲಿಕ್ಕಿತ್ತು, they could send it from the base station, number one. Number two, ಈಗ ನಾವು ನೋಡ್ತಾ ಇದ್ದೇವೆ ಟ್ರೂ ಕಾಲರು, ಸೊ ಈ ತರ ಎಷ್ಟೋ ಇಂಟೆಲಿಜೆಂಟ್ ಆ್ಯಪ್ಸ್ಗಳಿವೆ. ಅದರಲ್ಲಿ ನೀವು ಒಂದು ಮೊಬೈಲ್ ನಂಬರ್ ಹಾಕಿದ್ರೆ ಅದು ಯಾರ ನಂಬರು, ಯಾವ ನೆಟ್ವರ್ಕು, ಇದೆಲ್ಲ ಡೀಟೇಲ್ಸ್ ಗ್ಯಾದರ್ ಮಾಡ್ಲಿಕ್ಕಾಗುತ್ತೆ. ಬಟ್ ಪೇಜರ್ ಇದು ಆ ಥರ ನಿಮ್ಗೆ ಯಾವುದು ಕಂಡು ಬರ್ತಾ ಇಲ್ಲ. So that is why they wanted pagers. Plus ನೀವು ಮೊಬೈಲ್ ಫೋನ್ ನೋಡಿದ್ರೆ ಆ ಮೊಬೈಲ್ ಫೋನ್ ಅಲ್ಲಿ ಮೈಕ್ರೋಫೋನ್ ಇರುತ್ತೆ, ಅದರಲ್ಲಿ cameras front as well as back side. ನಾವು ಎಷ್ಟೋ ಆ್ಯಪ್ಗಳಿಗೆ camera permission, microphone permission, GPS permission ನಾವು ಕೊಡ್ತಾ ಹೋಗ್ತೇವೆ. ಸೊ ಇದರಿಂದ ಅವರಿಗೆ ನಮ್ಮನ್ನು ಟ್ರ್ಯಾಕ್ ಮಾಡಲಿಕ್ಕೆ, ನಮ್ಮ ಡೇಟಾವನ್ನು ಗ್ಯಾದರ್ ಮಾಡಲಿಕ್ಕೆ ಬಹಳ ಸುಲಭ ಆಗುತ್ತೆ. ಬಟ್ ಪೇಜರ್ಗಳಲ್ಲಿ ಈ ತರ ಯಾವುದೇ ಮೈಕ್ರೋಫೋನ್ಸು ಅಥವಾ ಕ್ಯಾಮರಾಗಳ ಸೆನ್ಸರ್ಸ್ಗಳು ಯಾವುದು ಇರಲ್ಲ. So it is more safe compared to mobile phones. So ಅದಕ್ಕೆ ಅವರು ಫೆಬ್ರವರಿ 2024 ನಂತರ ಈ ಪೇಜರ್ಸ್ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಪೇಜರ್ಗಳು ಆರ್ಡರ್ ಮಾಡ್ಲಿಕ್ಕೋಸ್ಕರ ಅವರು ಒಂದು ತೈವನೀಸ್ ಬೇಸ್ಡ್ ಕಂಪನಿ, ಈ ಅಪೋಲೋ ಗೋಲ್ಡ್ ಅಂತ ಪೇಜರ್ AR9 ಈ ಪೇಜರ್ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಬಟ್ ಕೆಲವು ಇಮೇಜಸ್ ಅನ್ನು ನೋಡುವಾಗ ಒಂದು Japanese radio communication company ICOM ಅವ್ರದ್ದು ICV82 ಅಂತ ಡಿವೈಸ್ ಅಂತ ಕೂಡ ಕಂಡು ಬರ್ತಾ ಇದೆ. ಸೊ ಕರೆಕ್ಟ್ ಆಗಿ ಕ್ಲಾರಿಟಿ ಸಿಗ್ತಾ ಇಲ್ಲ whether it is ICOM device or whether it is AR9 ಅಂತ. ಬಟ್ ಐಕಾಮ್ ಇದು ಡಿವೈಸ್ ಲಾಸ್ಟ್ 10 years back ಅವರು ಫೇಸ್ ಔಟ್ ಮಾಡಿದ್ದಾರೆ. ಅಂದ್ರೆ it is not available in the market. But ಈ ಒಂದು ಅಟ್ಯಾಕ್ ಇದು ವಿಶೇಷತೆ ಏನಂದ್ರೆ, ಜಗತ್ತಲ್ಲಿ ಈ ತರ ಯಾವುದೇ ಅಟ್ಯಾಕ್ ಆಗಿಲ್ಲ, ಇಂಥ ಮ್ಯಾಗ್ನಿಟ್ಯೂಡ್ ಅಲ್ಲಿ ಅಟ್ಯಾಕ್ ಆಗಿಲ್ಲ. ಲಾಸ್ಟ್ ಆಗಿರೋದು 1996 ಅಲ್ಲಿ ಒಬ್ರು ಬಾಂಬ್ ಮೇಕರ್ ಯಾಯಾ ಅಂತ ಒಬ್ರು ಇದ್ರು, ಯಾಯಾ ಅಯಾಶ್ ಅಂತ. ಅವರ ಮೊಬೈಲ್ ಫೋನ್ ಅನ್ನು ಅವರು ಸ್ವಲ್ಪ ರಿಗ್ಗಿಂಗ್ ಮಾಡಿ ಅದರಲ್ಲಿ ಎಕ್ಸ್ಪ್ಲೋಸಿವ್ ಹಾಕಿ ಅವರು ಕಾಲ್ ಅಟೆಂಡ್ ಮಾಡುವಾಗ ಮೊಬೈಲ್ ಬ್ಲಾಸ್ಟ್ ಆಗಿದ್ದು 96. ಬಟ್ ಅದು ಒಂದೇ ಇನ್ಸಿಡೆಂಟ್. ಆಫ್ಟರ್ that ಈ ತರ ನಾವು ಇನ್ಸಿಡೆಂಟ್ಸ್ ನೋಡ್ತಾ ಇದ್ದೇವೆ. ಸೊ ಈಗ ಒಂದು ಕ್ವೆಶ್ಚನ್ ಏನಂದ್ರೆ, ಆ ಪೇಜರ್ಗಳು, ವಾಕಿ ಟಾಕಿಗಳು ಹೇಗೆ ಬ್ಲಾಸ್ಟ್ ಆಯಿತು ಅಂತ. There can be different reasons. Most prominent reason ಏನಂದ್ರೆ ಸಪ್ಲೈ ಚೈನ್ ಅಟ್ಯಾಕ್ ಅಂತ ಕರೀತೇವೆ. ಸೊ ಪೇಜರ್ಗಳು ಫ್ಯಾಕ್ಟರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಆ ಪೇಜರ್ಗಳನ್ನು ಆ ಸಪ್ಲೈಯರ್ಸ್ ಏನ್ ಮಾಡ್ತಾರೆ, ಡಿಸ್ಟ್ರಿಬ್ಯೂಟರ್ ನೆಟ್ವರ್ಕಿಗೆ ಅವರು ಪ್ರೋಸೆಸ್ ಮಾಡ್ತಾರೆ, they ship it. ಆ ಶಿಪ್ ಮಾಡಿದಾಗ ಬೇರೆ ಬೇರೆ ಕಡೆಗಳಿಗೆ ಹೋಗಿ ಅದು ಒಂದು ಪ್ಲೇಸ್ ಇಂದ ಇನ್ನೊಂದು place, from the seller to the consumer ಹೋಗ್ಬೇಕಾದ್ರೆ it reaches through many ಪಾಯಿಂಟ್ಸ್. ಸೊ ಈ ಪಾಯಿಂಟ್ಸ್ಗಳನ್ನು ಅವ್ರು ಕರೆಕ್ಟ್ ಆಗಿ ಅನಲೈಸ್ ಮಾಡಿದ್ರಿರ್ಬೇಕು. ಸೊ ಯಾವುದೋ ಒಂದು ಲೊಕೇಶನ್ಗೆ ಅದು ಬಂದು ರೀಚ್ ಆದಾಗ ಅಲ್ಲಿ ಅವರು ಅದನ್ನು ಟ್ಯಾಂಪರ್ ಮಾಡಿ, ಸೊ ಟ್ಯಾಂಪರ್ ಮಾಡುವಾಗ ಅದರ ಒಳಗಡೆ ಒಂದು ಚಿಕ್ಕ ಎಕ್ಸ್ಪ್ಲೋಸಿವ್ AA size, ಈ ನಮ್ಮ ವಾಚ್ಗಳಲ್ಲಿ ಯೂಸ್ ಮಾಡುವ ಏನು ಬಟನ್ ಸೆಲ್ ಇದೆ, ಆ ಸೈಜ್ ಇದು ಒಂದು ಎಕ್ಸ್ಪ್ಲೋಸಿವ್ ಹಾಕಿರ್ಬೋದು. It could be charge, C4 charge ಅಂತ ಕರಿತೇವೆ, ಕಿಸ್ಕಾ 3 ಇರ್ಬೋದು, PETN ಇರ್ಬೋದು, it could be anything. ಈ ತರ ಒಂದು ಎಕ್ಸ್ಪ್ಲೋಸಿವ್ ಅನ್ನು ಅದರಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಆ ವಿಡಿಯೋಸ್ಗಳು ನಾವು ನೋಡ್ತಾ ಇರುವಾಗ ನಮ್ಗೆ ವೆರಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಇದೊಂದು ಸಿಂಪಲ್ ಓವರ್ ಹೀಟ್ ಮಾಡಿ ಬ್ಯಾಟ್ರಿ ಬ್ಲಾಸ್ಟ್ ಮಾಡಿರೋದಲ್ಲ, ಇದರಲ್ಲಿ ಒಂದು ಎಕ್ಸ್ಪ್ಲೋಸಿವ್ ಇರಬೇಕು ಅಂತ. Because blasted. ನಾವು ಎಷ್ಟೋ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನೋಡಿದ್ದೇವೆ, ಮೊಬೈಲ್ ಚಾರ್ಜ್ ಇಟ್ಟಾಗ it catches fire and it blast. ಕೆಲವರ ಪಾಕೆಟ್ ಅಲ್ಲಿರುವ ಫೋನ್ ಕೂಡ it has caught fire and blast ಆಗಿದೆ. ಸೊ ಈ ತರ this is not new, but ಇದೆಲ್ಲ ಸ್ಟ್ರೇ ಇನ್ಸಿಡೆಂಟ್ಸ್ ಅಂತ ಹೇಳ್ಬೋದು. ಯಾಕೆ ಸ್ಟ್ರೇ ಅಂತ ಹೇಳ್ತಾ ಇದ್ದೇನೆಂದ್ರೆ, ಲಕ್ಷಗಟ್ಟಲೆ ಕೇಸಸ್ಗಳಲ್ಲಿ ಈ ತರ ಒಂದೆರಡು ನಾವು ಕಂಡು ಬಂದಿದ್ದೇವೆ. ಬಟ್ ಇದು ಹಾಗಲ್ಲ. 3:30 to 4:30 1 hour time gap ಅಲ್ಲಿ ಮೋರ್ ದೆನ್ 3000 ಪೇಜರ್ಸ್ ಒಂದೇ ಸರ್ತಿ ಬ್ಲಾಸ್ಟ್ ಆಗಿದೆ. ಸೊ ಹೀಗಿರುವಾಗ ನಂಬರ್ 1, ಅವರು ಅದರಲ್ಲಿ ಒಂದು ಟೈಮರ್ ಇಟ್ಟಿರ್ಬೋದು. ಸೊ ಈ ಟೈಮಿಗೆ ಎಲ್ಲ ಪೇಜರ್ಗಳು ಡಿಟೋನೇಟ್ ಆಗಬೇಕು ಅಂತ, ಅಥವಾ ವೆರಿ ಸಿಂಪಲ್ ಮೆಥಡ್ ಯೂಸ್ ಮಾಡಿರ್ಬೋದು. ಏನಂದ್ರೆ, ಈ ಪೇಜರ್ಗಳು they work on one technology, outdated technology, ಅದು ಪಾಕ್ಸ್ಯಾಕ್ ಅಂತ ಒಂದು ಟೆಕ್ನಾಲಜಿ ಇದೆ. ಸೊ ಅದರಲ್ಲಿ ಏನ್ ಮಾಡ್ಬೋದಂದ್ರೆ, ಒಂದು ಸಿಂಪಲ್ ಆಗಿರೋ ಒಂದು ಡ್ರೋನ್ ಅನ್ನು 300 ಮೀಟರ್ಸ್ ಮೇಲೆ ಅದನ್ನು ಫ್ಲೈ ಮಾಡಿ, ಅದರಲ್ಲಿ ಒಂದು ಸಿಂಪಲ್ ಆಗಿರೋ ಒಂದು ರೇಡಿಯೋ ಕಂಟ್ರೋಲರ್ ಹಾಕಿ 60 ಕಿಲೋಮೀಟರ್ ರೇಡಿಯಸ್ ತನಕ ಅವರಿಗೆ ಆ ಮೆಸೇಜ್ ಅನ್ನು ಟ್ರಾನ್ಸ್ಮಿಷನ್ ಮಾಡ್ಲಿಕ್ಕೆ ಆಗತ್ತೆ. ಸೊ ಆ ಕಿಲ್ ಸಿಗ್ನಲ್ ಏನಿದೆ, ಆ ಸಿಗ್ನಲ್ ಅವರು ಆ ತರ ಕೊಟ್ಟಿರ್ಬೋದು ಬೈ ಫ್ಲೈಯಿಂಗ್ it 300 metres. ಯಾಕಂದ್ರೆ ನೀವು ಆ ಬೇರೆ ಸಿಟಿದು ಏನು ಪೆರಿಫೆರಿ ನೋಡ್ತೀರಿ, ಅದರದ್ದು ಏನು ಡಿಸ್ಟೆನ್ಸ್ ಇದೆ, it is within that. So simple ಆಗಿರೋ ಒಂದು ಡ್ರೋನ್ ಅನ್ನು ಫ್ಲೈ ಮಾಡಿ ಆ ಕಿಲ್ ಸಿಗ್ನಲ್ ಏನಿದೆ ಎಲ್ಲ ಪೇಜರ್ಗಳಿಗೆ ಟ್ರಾನ್ಸ್ಮಿಟ್ ಮಾಡಿರ್ಬೋದು ಪಾಕ್ಸ್ಯಾಕ್ ಮೂಲಕ. It's possible, number 1. Number 2, ನಾನು ಹೇಳಿದಾಗೆ timer. And number 3, without explosive ಕೂಡ ಅವ್ರು ಮಾಡಿರ್ಬೋದು. ಹೊಸ ಟೆಕ್ನಾಲಜಿ, ಅದನ್ನು ಇನ್ನೂ ಕೂಡ ನಾವು ರಿಸರ್ಚ್ ಮಾಡಬೇಕು. ಏನಂದ್ರೆ ಬ್ಯಾಟ್ರಿಯನ್ನು ಮೋರ್ ದೆನ್ 590 ಡಿಗ್ರೀಸ್, ಯಾಕಂದ್ರೆ ಅದರದ್ದು ಕೆಪಾಸಿಟಿ ಅಪ್ ಟು 590 ಡಿಗ್ರಿ ಹೀಟ್ ಆಗುವಷ್ಟು, ವಿತ್ ಸ್ಟ್ಯಾಂಡ್ ಆಗುವಷ್ಟು ಅದಕ್ಕೆ ಒಂದು ಕೆಪಾಸಿಟಿ ಇದೆ 1100 ಡಿಗ್ರಿ ಫ್ಯಾರನ್ಹೈಟ್ ತನಕ. ಆದ್ರೂ ಕೂಡ ಬಿಯಾಂಡ್ that ಅದನ್ನು ಹೀಟ್ ಅಪ್ ಮಾಡಿ ಬ್ಲಾಸ್ಟ್ ಮಾಡಿರಬಹುದು. ಬಟ್ ಹೈಲಿ ಅನ್ಲೈಕ್ಲಿ ಆ case. It is definitely with the explosive ಅಂತ ಹೇಳಲಿಕ್ಕೆ ತಪ್ಪಾಗಲ್ಲ. ಸೊ ಈ ತರ ಒಂದು ಸಿಚುವೇಶನ್ ನಾವು ನೋಡುವಾಗ ಹೆದರಿಕೆ ಆಗತ್ತೆ. ಯಾಕಂದ್ರೆ this can be carried out on any device that uses battery. ನಮ್ಮ ಮೊಬೈಲ್ ಫೋನ್ಸ್ ಇರ್ಬೋದು, ಟ್ಯಾಬ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಅಥವಾ bigger instruments like electric cars, ಅದನ್ನು ಕೂಡ ಅವರಿಗೆ ಟ್ಯಾಂಪರ್ ಮಾಡಿ ಅಟ್ಯಾಕ್ ಮಾಡುವ ಸಾಧ್ಯತೆಗಳಿರುತ್ತೆ. ಸೊ ಹೀಗಿರುವಾಗ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 2014 ಆ ಟೈಮಿಂದಲೇ ಅವರು ಶುರು ಮಾಡಿದ್ದಾರೆ ಮೇಕ್ ಇನ್ ಇಂಡಿಯಾ ಅಂತ ಒಂದು ಪ್ರಾಜೆಕ್ಟ್. ಈಗ ನಮ್ಗೆ ಅದರದ್ದು ವಿಶೇಷತೆ ಅರ್ಥ ಆಗ್ತಾ ಇದೆ, ಅದರದ್ದು ಸೀರಿಯಸ್ನೆಸ್ ನಮ್ಗೆ ಈಗ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಬಿಫೋರ್ 2014 ನಾವು ನೋಡ್ಲಿಕ್ಕೆ ಹೋದ್ರೆ ಯಾವುದೇ ಡಿವೈಸ್ ನಮ್ಮ ದೇಶದಲ್ಲಿ ಯೂಸ್ ಮಾಡಿರುವ, ಯೂಶ್ವಲಿ ನಾನು ಹೇಳ್ತಾ ಇರೋದು ಈ ಇಲೆಕ್ಟ್ರಾನಿಕ್ ಡಿವೈಸ್, ನೀವು ಅದನ್ನು ಬ್ಯಾಕ್ ಸೈಡ್ ನೋಡಿದ್ರೆ it is a made in China. China ನಮ್ಮ ಫ್ರೆಂಡ್ಲಿ ನೇಷನ್ ಅಲ್ಲ. So it's very dangerous. ಇವತ್ತಿಗೂ ಎಷ್ಟೋ ಜನರು made in China phones use ಮಾಡ್ತಾ ಇದ್ದಾರೆ. ಸೊ ನನ್ನ ರಿಕ್ವೆಸ್ಟ್ ಎಲ್ಲರಿಗೆ ಏನಂದ್ರೆ, ಆದಷ್ಟು ಈ ಚೈನೀಸ್ ಅಥವಾ ಬೇರೆ ದೇಶದ ಇಲೆಕ್ಟ್ರಾನಿಕ್ ಐಟಮ್ಸ್ ಅನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ already India has got some of the best products which are made in India or at least make in India. ಈ ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗುತ್ತಂದ್ರೆ, ನಾವು ಕೆಲವು ಕಾಂಪೊನೆಂಟ್ಸ್ ಅನ್ನು ಬೇರೆ ಕಡೆಯಿಂದ ಔಟ್ಸೋರ್ಸ್ ಮಾಡಿ ಅದನ್ನ ಇಲ್ಲಿ ಅಸೆಂಬಲ್ ಮಾಡ್ತೇವೆ. More than that, I prefer made in India. But to start with, make in India ಈಗ ಸ್ಟಾರ್ಟ್ ಆಗಿ ಈಗ ನಮ್ಮ ಇಂಡಿಜಿನಸ್ ಪ್ರಾಡಕ್ಟ್ಸ್ ಅನ್ನು ನಮಗೆ ನಮ್ಮ ಮಾರ್ಕೆಟ್ ಅಲ್ಲಿ ಈಗ ಅವೈಲೇಬಲ್ ಆಗಿದೆ. ನಂಬರ್ 1. ನಂಬರ್ 2, ಗವರ್ಮೆಂಟ್ಗೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ಯಾವುದೇ ಇಲೆಕ್ಟ್ರಾನಿಕ್ ಐಟಮ್ಸ್ ಅನ್ನು ಇಂಪೋರ್ಟ್ ಮಾಡುವಾಗ ಅದನ್ನು ಕರೆಕ್ಟ್ ಆಗಿ ಸ್ಕ್ಯಾನ್ ಮಾಡಬೇಕು. ಯಾಕಂದ್ರೆ ಈ ತರ ಡಿವೈಸ್ಗಳು, ಪೇಜರ್ಗಳು, ಸಿಂಪಲ್ ಆಗಿರೋ ಪೇಜರು ಏರೋಪ್ಲೇನ್ ಅಲ್ಲಿ ಒಬ್ಬ ಟೆರರಿಸ್ಟ್ ತಗೊಂಡೋದ್ರೆ he can blast the entire plane. Are we technically competent enough ಆ ತರ ಪೇಜರ್ಗಳನ್ನು ಸ್ಕ್ಯಾನರ್ ಅಲ್ಲಿ ಹಾಕುವಾಗ ಟು ವ್ಯಾಲಿಡೇಟ್ ಅದರಲ್ಲಿ ಎಕ್ಸ್ಪ್ಲೋಸಿವ್ ಇದೆಯಾ ಇಲ್ವೋ, ಅದರಲ್ಲಿ ಡಿಟೊನೇಟ್ ಮಾಡುವ ಚಿಪ್ ಇದೆಯೋ ಇಲ್ವೋ, ಇದನ್ನು ವ್ಯಾಲಿಡೇಟ್ ಮಾಡುವಷ್ಟು ಟೆಕ್ನಿಕಲ್ ಕಾಂಪಿಟೆನ್ಸಿ ಇದೆಯಾ? This is the first question. Second, import ಆಗಿ ಬರುವ ಡಿವೈಸ್ಗಳು ಅದರಲ್ಲಿ ಈ ತರ ಎಕ್ಸ್ಪ್ಲೋಸಿವ್ಗಳು ಇವೆಯಾ ಇಲ್ವಾ ಅಂತ. That is one thing. And also random ಆಗಿ ನಮ್ಮ ಸರ್ಕಾರ ಈ ಇಂಪೋರ್ಟ್ ಮಾಡಿರುವ, ಇಷ್ಟರವರೆಗೆ ಇಂಪೋರ್ಟ್ ಮಾಡಿರುವ ಡಿವೈಸಸ್ಗಳನ್ನು ಒಂದು ಟಾಸ್ಕ್ ಫೋರ್ಸ್ ಅನ್ನು ಸೆಟಪ್ ಮಾಡಿ ಇಮ್ಮಿಡಿಯೇಟ್ ಆಗಿ ಈ ಡಿವೈಸ್ಗಳನ್ನು ಅವರು ಚೆಕ್ ಮಾಡಬೇಕು. ಯಾಕಂದ್ರೆ the consequences can be terrible. Immediate ಆಗಿ ಚೆಕ್ ಮಾಡಿ ಯಾವುದೇ ಆ ಥರ ಡಿವೈಸ್ಗಳು ಕಂಡು ಬಂದ್ರೆ ಅದನ್ನು ಕ್ವಾರಂಟೈನ್ ಮಾಡಿ ಅದರದ ಎಂಟೈರ್ ಬ್ಯಾಚ್ ಅನ್ನು ಕ್ವಾರಂಟೈನ್ ಮಾಡುವ ಒಂದು ಎಕ್ಸಸೈಸ್ ಅನ್ನು ಮಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ ಗವರ್ಮೆಂಟಿಗೆ. ಮತ್ತೆ ಈ ತರ ಇಲೆಕ್ಟ್ರಾನಿಕ್ ಡಿವೈಸ್ಗಳು ಬಸ್ಸಲ್ಲಿ, ಶಿಪ್ಪಲ್ಲಿ, ಪ್ಲೇನಲ್ಲಿ ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡುವಾಗ ಒಂದು ಒಳ್ಳೆ SOP ಅನ್ನು ಕ್ರಿಯೇಟ್ ಮಾಡಿ ಅದನ್ನು ಕರೆಕ್ಟ್ ಆಗಿ ಸ್ಕ್ಯಾನ್ ಮಾಡಿ ವ್ಯಾಲಿಡೇಟ್ ಮಾಡುವಾಗೆ ಟ್ರೈನಿಂಗ್ ಅನ್ನು ಕೊಡಬೇಕು. ಆ CISF ಇರಬಹುದು ಅಥವಾ ಯಾವುದೇ ಇಂಡಸ್ಟ್ರಿ ಸೆಕ್ಯೂರಿಟಿ ಫೋರ್ಸಸ್ಗಳು, ಅವರಿಗೆ ಟ್ರೈನಿಂಗ್ ಕೊಡ್ಲೇಬೇಕು. ಇಲ್ಲದಿದ್ರೆ they can carry out large scale attacks. So ಈಗ ಏನಾಗ್ತಾ ಇದೆ, ತುಂಬಾ ಜನರಿಗೆ ಮೊಬೈಲ್ ಫೋನ್ ಅನ್ನೇ ಇಟ್ಕೊಂಡು ತಿರುಗ್ಲಿಕ್ಕೆ ತುಂಬಾ ಗಾಬರಿ ಆಗ್ತಾ ಇದೆ ಈ ತರ ಅಟ್ಯಾಕ್ಸ್ ಗಳನ್ನು ನೋಡಿ. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ, ಜನರಿಗೆ ಆದಷ್ಟು Make in India, made in India products ಅನ್ನೇ ಪರ್ಚೇಸ್ ಮಾಡಿ. Indigenous products, go local and careful ಆಗಿ ಟೆಕ್ನಾಲಜಿಯನ್ನು ಬಳಸ್ಕೊಳ್ಳಿ.